ಆದರೆ ಇವತ್ತು ಡಿ ಕೆ ಶಿವಕುಮಾರ್ ಅವರ ಸಿದ್ದರಾಮಯ್ಯನವರು ಅಂದರೆ ಬಹಿರಂಗವಾಗಿ ವಿರೋಧ ಪಕ್ಷಗಳನ್ನು ಬೆದರಿಸ್ತಕ್ಕಂಥ ಕುತಂತ್ರ ನಡೀತಾ ಇದೆ. ಇಪ್ಪತ್ತು ಕೇಸ್ ಹಾಕ್ತಾರೋ, ಮೂವತ್ತು ಕೇಸ್ ಹಾಕ್ತಾರೋ, ಆದರೆ ಈ ಬೆದರಿಕೆ ತಂತ್ರದಿಂದ ಕುತಂತ್ರದಿಂದ ವಿರೋಧ ಪಕ್ಷಗಳ ಧ್ವನಿಯನ್ನು ಅಡಗಿಸ್ತೇನೆ ಅಂತಕ್ಕಂಥ ಅದು ಸಾಧ್ಯ ಇಲ್ಲ. ನಮ್ಮನ್ನು ತಡಿತಕ್ಕಂಥ ಶಕ್ತಿ ರಾಜ್ಯ ಸರ್ಕಾರಕ್ಕಿಲ್ಲ. ಒಂದು ಕಡೆ ಗ್ಯಾರಂಟಿ, ಇವತ್ತು ಎಲ್ಲಿದೆ ಗ್ಯಾರಂಟಿ? ನೀವು ಸದ್ಯದ ಗುರಿ ಈ ಕಾಂಗ್ರೆಸ್ ಸರ್ಕಾರನ ಕಿತ್ತೊಗಿಬೇಕು ಅಂತಕ್ಕಂಥದ್ದು.
ಸರ್, ಈಗ ವಿವಿಧ ಪ್ರಕರಣಗಳನ್ನು ಮುಂದಿಟ್ಟುಕೊಂಡು ಬಿ ಜೆ ಪಿಯ ಕೆಲವು ನಾಯಕರನ್ನ ಬಂಧಿಸಬೇಕು ಅಂತೇಳಿ ಕಾಂಗ್ರೆಸ್ ಒಂದು ತಾಂತ್ರಿಕವಾಗಿ ಪ್ಲಾನ್ ಮಾಡಿದೆ ಅನ್ನುವ ಮಾತುಗಳು ಕೇಳಿಬರ್ತಿದೆ. ಇದು ರಾಜಕೀಯ ಸಂಘರ್ಷಕ್ಕಿಂತಲೂ ವೈಯಕ್ತಿಕ ಈರ್ಷೆಯ ತಿರುವು ಪಡಿತಾ ಇದೆ.
ನಮ್ಮ ಕರ್ನಾಟಕ ರಾಜಕಾರಣ ಆ ಮಟ್ಟಕ್ಕೆ ಹೋಗಿರಲಿಲ್ಲ. ಆದರೆ ಕಳೆದ ಕೆಲವು ವರ್ಷಗಳಿಂದ ಈ ದಿಕ್ಕನ್ನ ಸಾಕ್ತಾ ಇರ್ತಕ್ಕಂಥದ್ದು ಖಂಡಿತ ಸರಿಯಿಲ್ಲ. ಆದರೆ ಇವತ್ತು ಡಿ ಕೆ ಶಿವಕುಮಾರ್ ಅವರ ಮಾತುಗಳನ್ನು ತಾವು ಕೇಳ್ತಾ ಇದ್ದೀರಿ. ಸಿದ್ದರಾಮಯ್ಯನವರು ಅಂದರೆ ಬಹಿರಂಗವಾಗಿ ವಿರೋಧ ಪಕ್ಷಗಳನ್ನು ಬೆದರಿಸ್ತಕ್ಕಂಥ ಕುತಂತ್ರ ನಡೀತಾ ಇದೆ. ನಾನು ಕೂಡ ಮೊನ್ನೆ ನಮ್ಮ ಪಾದಯಾತ್ರೆ ಚಾಲನೆ ಸಿಕ್ಕಂಥ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ನಾನು ಕೂಡ ಬಹಿರಂಗವಾಗಿ ನಾವು ಅವ್ರ ಸವಾಲನ್ನು ಸ್ವೀಕಾರ ಮಾಡಿದ್ದೇವೆ. ಇಪ್ಪತ್ತು ಕೇಸ್ ಹಾಕ್ತಾರೋ, ಮೂವತ್ತು ಕೇಸ್ ಹಾಕ್ತಾರೋ, ಆದರೆ ಈ ಬೆದರಿಕೆ ತಂತ್ರದಿಂದ ಕುತಂತ್ರದಿಂದ ವಿರೋಧ ಪಕ್ಷಗಳ ಧ್ವನಿಯನ್ನು ಅಡಗಿಸ್ತೇನೆ ಅಂತಕ್ಕಂಥ ಏನಾರು ಅವ್ರಿಗೆ ಇದ್ದರೆ ಖಂಡಿತ ಅದು ಸಾಧ್ಯ ಇಲ್ಲ. ನಮ್ಮನ್ನು ತಡಿತಕ್ಕಂಥ ಶಕ್ತಿ ರಾಜ್ಯ ಸರ್ಕಾರಕ್ಕಿಲ್ಲ. ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡೇ ಮಾಡ್ತೇವೆ, ಧ್ವನಿ ಎತ್ತ ಧ್ವನಿ ಖಂಡಿತ ಎತ್ತೇವೆ ನಾವು.
ಈ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಒಂದು ಒಂದು ಲೆವೆಲ್ಗೆ ಲಾಕ್ ಆಗಿದ್ದಾರೆ. ಸೊ ಈ ವಿಚಾರದಲ್ಲಿ ಇನ್ನೊಂದಷ್ಟು ಹೋರಾಟ ನಡಿಬೇಕು ಅಂತ ನಿಮ್ಮವೇ ಪಕ್ಷದ ಒಂದಷ್ಟು ಬೇಡಿಕೆ ಇದೆ, ಎಸ್ಪೆಷಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಆ ಥರದ್ದಿದೆ. ಸೊ ಏನ್ ನೆಕ್ಸ್ಟ್ ಆ ವಿಚಾರವಾಗಿ ಏನ್ ಪ್ಲಾನ್ ಮಾಡ್ತಿದ್ದೀರಿ ಅಂತ?
ನೋಡಿ, ಒಂದು ನೀವು ಗಮನಿಸಿ, ಸಿದ್ದರಾಮಯ್ಯನವರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಅಭಿವೃದ್ಧಿ ಅಂತಕ್ಕಂಥದ್ದು ಶೂನ್ಯ. It's not just a political statement, ನಿಜವಾಗ್ಲೂ ಕೂಡ ಅಭಿವೃದ್ಧಿ ಕೆಲಸ ಅಂತಕ್ಕಂಥದ್ದು ಏನೂ ಕೂಡ ಆಗ್ತಾ ಇಲ್ಲ. ಮತ್ತೊಂದು ಕಡೆ ಭ್ರಷ್ಟಾಚಾರ. ಇವತ್ತು ನಾವು ಮೈಸೂರು, ಬೆಂಗಳೂರಿನ ಮೈಸೂರು ಪಾದಯಾತ್ರೆ ಅಥವಾ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ, ಮೂಡ ಎಲ್ಲವನ್ನೂ ಕೂಡ ತೆಗೆದುಕೊಂಡು ನಾವು ಹೊರಟಿರ್ತಕ್ಕಂಥದ್ದು. ಹಾಗೆ ಬರೀ ಮೂಡ ಪ್ರಕರಣ ಇಟ್ಕೊಂಡು ನಾವು ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಮತ್ತೊಂದು ಕಡೆ ನೋಡಿ, ಬರದ ಸ ಬರದ ಸಂದರ್ಭದಲ್ಲೂ ಕೂಡ ರಾಜ್ಯ ಸರ್ಕಾರ ಸರಿಯಾಗಿ ಸ್ಪಂದನೆ ಮಾಡಲಿಲ್ಲ. ನೆರೆ ಆಗಿದೆ, ಬಡವರು ಮನೆ ಕಳೆದುಕೊಂಡಿದ್ದಾರೆ. ಯಡಿಯೂರಪ್ಪನವರಿಂದ ಮುಖ್ಯಮಂತ್ರಿ ಇದ್ದಾಗ N D R F norms ಪ್ರಕಾರ ಒಂದೂವರೆ ಲಕ್ಷ ಇದ್ರೂ ಸಹ ಯಡಿಯೂರಪ್ಪ ಐದು ಲಕ್ಷ ರೂಪಾಯಿನ ಘೋಷಣೆ ಮಾಡ್ತಾರೆ. ಆದರೆ ಸಿದ್ದರಾಮಯ್ಯನವರು ಏನೋ ಸ ಬಡವರ ಪರವಾಗಿ ನಾನು ಅಹಿಂದ ಪರವಾಗಿ ಅಂತ ಹೇಳ್ತಕ್ಕಂಥವ್ರು ಇವತ್ತು ಈ ಈ ವಿಚಾರವಾಗಿ ಚಕಾರವನ್ನು ಕೂಡ ಎತ್ತಾ ಇಲ್ಲ. ಹೈನುಗಾರಿಕೆ ವಿಚಾರದಲ್ಲಿ ಯಡಿಯೂರಪ್ಪನವರು ಬಿ ಜೆ ಪಿ ಸರ್ಕಾರ ಕೊಟ್ಟಂಥ ಕಾರ್ಯಕ್ರಮ ಇವತ್ತು ಕೂಡ ಸಾವಿರದ ಇನ್ನೂರ ಕೋಟಿ ಹಾಗೆ ಉಳಿಸ್ಕೊಂಡಿದ್ದಾರೆ. ಆ ಪ್ರೋತ್ಸಾಹಧನ ಇವತ್ತು ಕೂಡ ಕೊಡ್ತಾ ಇಲ್ಲ. ಅಂದರೆ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಅಸಹಾಯಕರಾಗಿದ್ದಾರೆ. ಒಂದು ಕಡೆ ಗ್ಯಾರಂಟಿ, ಇವತ್ತು ಎಲ್ಲಿದೆ ಗ್ಯಾರಂಟಿ? ನೀವು ಲೋಕಸಭಾ ಚುನಾವಣೆ ಬಂದಾಗ ಮತದಾನ ಆಗ್ತಕ್ಕಂಥ ಮೂರು ದಿನಗಳ ಹಿಂದೆ ಮೂರು ತಿಂಗಳ ಕಂತನ್ನು ರಿಲೀಸ್ ಮಾಡಿದ್ರು. ಇವತ್ತು ಯಾರು ಮಾತಾಡ್ತಾ ಇದ್ದಾರೆ ಗ್ಯಾರಂಟಿ ಬಗ್ಗೆ? ಯಾರು ಮಾತಾಡ್ತಾ ಇದ್ದಾರೆ? ಆಡಳಿತ ಪಕ್ಷ ಯಾರು ಮಾತನಾಡ್ತಾ ಇದ್ದಾರಾ? ಈ ರೀತಿ ಇದು ನಿಜವಾಗ್ಲೂ ಕೂಡ ಒಂದೇ ನಾವು ಒಂದೇ ಮಾತಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಾಡಿನ ಜನತೆಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ, ವಿಶ್ವಾಸಘಾತಕತನವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲ ಗ್ಯಾರಂಟಿಗಳು ಬಂದಾಗಿದೆ, ಅಭಿವೃದ್ಧಿ ಕೆಲಸಕ್ಕೂ ಕೂಡ ಆಗ್ತಾ ಇಲ್ಲ. ಮತ್ತೊಂದು ಕಡೆ ಭ್ರಷ್ಟಾಚಾರ ನೋಡಿ, ಮೊನ್ನೆ ನೋಡಿ ಹಿರಿಯಕ್ಕನ ಚಾಳಿ ಮನೆ ಮಂದಿಗೆ ಅಂತ ಹೇಳ್ತಾರೆ. ಒಬ್ಬ ಪರಶುರಾಮ್ ಅಂತಕ್ಕಂಥ ಒಬ್ಬ ದಲಿತ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಒಬ್ಬ ಪಿ ಎಸ್ ಐ, ಪಾಪ ಅವನು ಕಷ್ಟಪಟ್ಟು ಆ ಒಂದು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಮೂವತ್ತು ಲಕ್ಷ ರೂಪಾಯಿ ಹಣವನ್ನು ಕೂಡ ಪಡೆದುಕೊಳ್ತಾರೆ ಆಡಳಿತ ಪಕ್ಷದ ಶಾಸಕರ ಕಡೆ. ಆದರೆ ಕೆಲಸನೂ ಆಗೋದಿಲ್ಲ. ಅಂದರೆ ಎಲ್ಲಿಗೆ ಹೋಗಿ ಮುಟ್ತಾ ಇದೆ ನಮ್ಮ ರಾಜ್ಯದಲ್ಲಿ ಹಾಗಾದರೆ?
ಸರ್, ಕೊನೆಯ ಹಂತಕ್ಕೆ ಬಂದಿದೆ, ಒಂದು ಎರಡು ಕ್ವಶನ್ ಇದೆ ಇನ್ನು.
ಇದು ಒಂದು ಬಿಜೆಪಿ ರಾಜ್ಯಾಧ್ಯಕ್ಷರು ಒಂದು ಹೆಜ್ಜೆ ಮುಂದಿಟ್ಟರೆ ಪಕ್ಷದೊಳಗಿನ ಅತೃಪ್ತ ನಾಯಕರು ಒಂಬತ್ತು ಹೆಜ್ಜೆ ಹಿಂದೆ ಇಳ್ತಾ ಇದ್ದಾರೆ. ಹೇಗೆ ಈಗ ಯಾಕೆ ಆಗ್ತಾ ಇದೆ ಸರ್?
ಬಹುಶಃ ಇವತ್ತೇನು ನೋಡಿದರೆ ನೀವು ಈ ಪ್ರಶ್ನೆ ಹೇಳ್ತಾ ಇರಲಿಲ್ಲ. ಇವತ್ತೆಲ್ಲ ನಮ್ಮ ಪಕ್ಷದ ನಾಯಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ ನಾವು. ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತದೆ, ಎಲ್ಲವೂ ಕೂಡ ಸರಿ ಇದೆ ಅಂತ ಹೇಳೋದಿಲ್ಲ. ಆದರೆ ನಮ್ಮದೊಂದು ರಾಷ್ಟ್ರೀಯ ಪಕ್ಷ, ಒಂದು ನಿರ್ಧಾರ ಆದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟು ಹೋಗ್ತಕ್ಕಂಥ ನಮ್ಮ ಕರ್ತವ್ಯ ಇದೆ. ಅದನ್ನು ನಾವು ಯಶಸ್ವಿಯಾಗಿ ನಾವು ಮಾಡ್ತಾ ಇದ್ದೇವೆ. ಸದನದ ಒಳಗಡೆನೂ ಕೂಡ ಮಾಡಿದ್ದೇವೆ, ಸದನದ ಹೊರಗಡೆನೂ ಕೂಡ ಮಾಡಿದ್ದೇವೆ. ಸಣ್ಣ ಪುಟ್ಟ ಗೊಂದಲಗಳು, ವ್ಯತ್ಯಾಸಗಳು ಇದ್ದೇ ಇರ್ತದೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಬರೋದ್ರಿಂದಲೇ.
ದೂರ್ ದೂರಗಾಮಿ ಲೆಕ್ಕಾಚಾರದಲ್ಲಿ ಜೆ ಡಿ ಎಸ್ ನಿಮಗೆ ಹೊರೆಯೋ ವರದಾನವೋ ಅಂತ, ನಿಮ್ಗೆ ಲೋಕಸಭಾ ಚುನಾವಣೆಯಲ್ಲಿ ಪ್ಲಸ್ ಆಗಿರ್ಬೋದು, ದೂರಗಾಮಿ ಲೆಕ್ಕಾಚಾರದಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಈ ಸಂದರ್ಭದಲ್ಲಿ? ಯಾಕಂದ್ರೆ ಜೆ ಡಿ ಎಸ್ ಬೆಲ್ಟಲ್ಲಿ ನೀವು ಹೋಗ್ತಾ ಇದ್ದೀರಾ, ನಿಮ್ ನಾಯಕತ್ವದಲ್ಲಿ ಹೋಗ್ತಿದ್ದೀರಾ.
ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಎಷ್ಟು ಲಾಭ ಆಗಿದೆಯೋ ಅದಕ್ಕಿಂತ ಹೆಚ್ಚು ಲಾಭ ಜೆ ಡಿ ಎಸ್ ಪಕ್ಷಕ್ಕೂ ಕೂಡ ಆಗಿದೆ. ಅದ್ರ ಬಗ್ಗೆ ನಮಗೆ ಹೆಮ್ಮೆನೂ ಇದೆ, ಸಂತೋಷನೂ ಇದೆ. ಅದೇ ರೀತಿ ಜೆ ಡಿ ಎಸ್ ಪಕ್ಷಕ್ಕೂ ಕೂಡ ಹೆಮ್ಮೆನೂ ಇದೆ, ಸಂತೋಷನೂ ಇದೆ. ನಮ್ಮ ಮುಂದೆ ಇರ್ತಕ್ಕಂಥ ಸದ್ಯದ ಗುರಿ ಈ ಕಾಂಗ್ರೆಸ್ ಸರ್ಕಾರನ ಕಿತ್ತೊಗಿಬೇಕು ಅಂತಕ್ಕಂಥದ್ದು, ಇಂಥ ಭ್ರಷ್ಟಾಚಾರ ಸರ್ಕಾರನ ಕಿತ್ತೊಗಿಬೇಕು ಅಂತಕ್ಕಂಥದ್ದು. ಹಾಗಾಗಿ ಮುಂದೆ ಏನಾಗ್ತದೆ ಎಲ್ಲವೂ ಕೂಡ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ. ನಮ್ಮ ಮುಂದೆ ಈಗ ಒಗ್ಗಟ್ಟಾಗಿ ಹೋಗ್ತಾ ಇದ್ದೇವೆ, ಒಂದಾಗಿ ಹೋಗ್ತಾ ಇದ್ದೇವೆ. ರಾಜ್ಯದ ಜನರು ಕೂಡ ಒಪ್ಕೊಂಡಿದ್ದಾರೆ B J P J D S ಒಂದು ಒಡಂಬಡಿಕೆಯನ್ನು.